ಇವತ್ತು ನಮ್ಮ ಆನೇಕಲ್ ಪುರಸಭಾ ಎರಡನೇ ಅವಧಿಗೆ ಚುನಾವಣೆ ಆಗಿದೆ. ನಮ್ಮೆಲ್ಲ ಪಕ್ಷದ ಸದಸ್ಯಗಳೆಲ್ಲರೂ ಕೂಡ ಸೇರಿ ಒಂದು ಆನೇಕಲ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ಆನೇಕಲ್ಲಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸುಧಾ ನಿರಂಜನ್ರವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಭುವನಾ ದಿನೇಶ್ರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ನಮ್ಮ ಆನೇಕಲ್ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗುರಿ ಏನಿದ್ರೂ ಕೂಡ ನಮ್ಮ ಆನೇಕಲ್ಲನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು, ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ ಅದನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಿಸ್ಬೇಕು, ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೇಕಲ್ ಅಭಿವೃದ್ಧಿ ಆಗಬೇಕು. ಆ ಒಂದು ಧ್ಯೇಯೋದ್ದೇಶದಿಂದ ಇವತ್ತು ನಾವು ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ, ಅದನ್ನು ಮಾಡ್ತೀವಿ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೇಕಲ್ನ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರು ಕೂಡ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದರಿಂದ ಅವರೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೋಡಿ, ಅದೆಲ್ಲ ಇಲ್ಲ, ಆನೇಕಲ್ನ ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯ ಅಭ್ಯರ್ಥಿ ಗೆದ್ದಿದ್ದಾರೆ. ನಮ್ಮ ಸುಧಾ ನಿರಂಜನ್ರವರಿಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಭುವನಾ ದಿನೇಶ್ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಚುನಾವಣೆಯಲ್ಲಿ ಸಹಕರಿಸಿದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನನ್ನ ಧನ್ಯವಾದಗಳು. ಹಾಗೆ ಆನೇಕಲ್ ಅಭಿವೃದ್ಧಿಗೋಸ್ಕರ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಂತೀನಿ.
ಸುರೇಶ್ ಅಣ್ಣನವ್ರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಸನ್ಮಾನ್ಯ ಬಿ ಶಿವಣ್ಣನವರಿಗೆ ಮತ್ತು ನಮ್ಮನ್ನು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಮಗೆ ಸ್ಥಾನ ಕೊಟ್ಟಿದ್ದಾರೆ. ನನ್ನ ಪುರಸಭೆ ಸದಸ್ಯರು ಅವ್ರಿಗೆ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ಆನೇಕಲ್ ಪುರಸಭೆಯಲ್ಲಿ ಇವತ್ತೇನು ಚುನಾವಣೆ ನಡೀತು, ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಬಿ ಜೆ ಪಿ ಸದಸ್ಯರೆಲ್ಲ ಸೇರಿಕೊಂಡು, ನಾಯಕರೆಲ್ಲ ಸೇರಿಕೊಂಡು ಇಲ್ಲೊಂದು ಆಪ್ರೇಷನ್ ಮಾಡಿದರು. ನಾವು ಅದಕ್ಕೆ ವಿರುದ್ಧವಾಗಿ ಅಬಾರ್ಷನ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆಪ್ರೇಷನ್ಗೆ. ಮತ್ತು ತಮಗೆಲ್ಲ ಗೊತ್ತಿಲ್ಲದಿರೋ ಒಂದು ಸಂಗತಿ ಇದೆ ಹೇಳಬೇಕು. ಈಗಾಗಲೇ ಇಲ್ಲಿರುವಂಥ ಬಿ ಜೆ ಪಿ ನಾಯಕರು ಎಲ್ಲ ಕುದುರೆ ವ್ಯಾಪಾರನೂ ಮಾಡಿದರು. ಪಾಪ ತುಂಬ ಜನಕ್ಕೆ ಹಣ ಎಲ್ಲ ಕೊಟ್ಟು ಸಂದಾಯನೂ ಆಗಿದೆ. ಅವರೆಲ್ಲ ಹಣ ಸಂದಾಯ ಮಾಡಿಕೊಂಡು ಇಲ್ಲಿ ಬಿ ಜೆ ಪಿ ಕಡೆ ಹೋಗಿ ಓಟ್ ಹಾಕೋಕ್ಕೆ ರೆಡಿ ಆಗಿದ್ದರು. ಆದರೆ ನಾವೆಲ್ಲ ಸೇರಿ ಒಂದು ಸಮಾನ ಮನಸ್ಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಬಿ ಜೆ ಪಿಲಿರುವಂಥ ಸದಸ್ಯರು ಆಗ್ಬೋದು, ಕಾಂಗ್ರೆಸ್ಸಲ್ಲಿರುವಂಥ ಸದಸ್ಯರು ಆಗ್ಬೋದು, ಎಲ್ಲ ಪಕ್ಷದಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದು ಇದ್ದೇ ಇರುತ್ತೆ. ನಾವು ಯಾವುದೇ ಪಕ್ಷನ ಈ ಪಕ್ಷ ಸರಿಯಿಲ್ಲ ಆ ಪಕ್ಷ ಸರಿಯಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ನಾವು ಏನೇ ಮಾತಾಡಿದ್ರು ಅಲ್ಲಿರೋ ಅಭ್ಯರ್ಥಿಗಳು ಮಾತ್ರ ಮಾತಾಡಬೇಕಾಗ್ತೈತೆ. ಅದಕ್ಕೆ ನಾವು ನಾವೆಲ್ಲ ಸೇರಿ ಯೋಚನೆ ಮಾಡಿ ಒಳ್ಳೆಯ ಅಭ್ಯರ್ಥಿ ಆಗಿದ್ದಾರೆ, ಯಾಕೆ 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 ನಾವೆಲ್ಲ ಸೇರಿ ಅಭ್ಯರ್ಥಿನ ಆಯ್ಕೆ ಮಾಡಬಾರ್ದು ಅಂತ ನಿರ್ಧಾರ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಏನೀಗ ಸುದಾ ನಿರಂಜನ್ ಇದ್ದಾರೆ ಅವ್ರಿಗೆ ಒಮ್ಮತದ ತೀರ್ಮಾನ ಮಾಡಿ ನಾವೆಲ್ಲ ಓಟ್ ಹಾಕೋ ಮುಖಾಂತರ ಅಧ್ಯಕ್ಷನ ಮಾಡಿದ್ದೀನಿ. ಮತ್ತು ಮತ್ತೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಒಬ್ಬ ಶಕುನಿ ರಾಜಕಾರಣಿ ಇದ್ದಾನೆ ನಮ್ಮ ಪಟ್ಟಣದಲ್ಲಿ. ಈ ಶಕುನಿ ಎಲ್ಲಿರ್ತಾನೆ, ಅವನಿಗೆ ಆಪತ್ತಿರೋದು ದುರ್ಯೋಧನನಿಗೆ. ಈ ದುರ್ಯೋಧನನ ಪಕ್ಕದಲ್ಲಿ ಶಕುನಿ ಇದ್ದರೆ ಅವನು ಪಾಂಡವರನ್ನ ಕೊಲೆ ಮಾಡಲ್ಲ, ದುರ್ಯೋಧನನ್ನೇ ಸಾಯಿಸಕ್ಕೆ ರೆಡಿ ಆಗಿರ್ತಾನೆ. ಅಂತ ಶಕುನಿ ಏನಿದ್ದಾನೆ ಇವತ್ತು ಪಾಪ ನಮ್ಮ ಚೇತನ್ನ ಹಾಳು ಮಾಡ್ದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲ, ನಾವು ಪಕ್ಷಾತೀತವಾಗಿ ಈಗಾಗಲೇ ಹೇಳ್ತಾ ಇದ್ದೀನಿ, ಸಮಾನ ಮನಸ್ಕರೆಲ್ಲ ಸೇರಿ ಒಗ್ಗಟ್ಟಾಗಿ ತೀರ್ಮಾನ ಮಾಡಿ ಆಯ್ಕೆ ಮಾಡಿದ್ದೀವಿ ನಾವು ಇದರಲ್ಲಿ. ಯಾಕೆಂದರೆ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗೆ ನಾವು ನೋಡಿದಾಗ ಒಳ್ಳೆಯ ಅಭ್ಯರ್ಥಿ ಅಂತ ಅನ್ನಿಸ್ತು. ಯಾಕೆ ನಮ್ಮ ಅಭ್ಯರ್ಥಿನ ಹಿಂಪಡೆದು ನಾವು ಯಾಕೆ ಆ ಅಭ್ಯರ್ಥಿಗೆ ಸಹಕಾರ ಕೊಡಬಾರ್ದು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಓಟ್ ಹಾಕಿದ್ದೀವಿ. ನಮ್ಮ ಪಟ್ಟಣದಲ್ಲಿ ಆ ಶಕುನಿ ಏನಿದ್ದಾನೆ ಅವನಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನೆಷ್ಟು ದುರ್ಯೋಧನ ಸಂಹಾರ ಮಾಡ್ತೀಯ ನೀನು ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವನು ಎಲ್ಲಿ ಯಾರ ಜೊತೆಲಿದ್ದರೆ ಅವರೆಲ್ಲ ಸಂಹಾರ ಆಗ್ತಾನೇ ಇರ್ತಾರೆ. ಪುರಸಭೆ ಆಡಳಿತದಲ್ಲಿ ಪುರಸಭೆ ಕೌನ್ಸಿಲರ್ಗಳಾಗ್ಬೋದು. ನಿನಗೆ ವಯಸ್ಸಾಗಿದೆ, ಆರಾಮ ಮನೇಲಿರು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿನಗೇನಾರು ಹಂಗೂ ರಾಜಕಾರಣ ಮಾಡ್ಬೇಕಂದ್ರೆ ನನ್ನ ವಿರುದ್ಧವಾಗಿ ಬಂದು ರಾಜಕಾರಣ ಮಾಡೋಕ್ಕೆ ನಾನು ರೆಡಿ ಇರ್ತೇನೆ. ಆ ಶಕುನಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಬಿ ಜೆ ಪಿ ಅಭ್ಯರ್ಥಿ ಬಂಡಾಯ ಗಿಂಡಾಯ ಅಂತ ನಾನೇ ಕೇಳಲಿ, ಬಿ ಜೆ ಪಿ ಅಭ್ಯರ್ಥಿನೇ, ಆ ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿ ಸೂಚಿಸಿದ್ದೀವಿ ಅಷ್ಟೇ.
ಬಿ ಜೆ ಪಿಯ ಅಭ್ಯರ್ಥಿ ಅಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ನ ಅಭ್ಯರ್ಥಿ ಏನಾಗಿದ್ದಾರೆ ಉಪಾಧ್ಯಕ್ಷರಾಗಿದ್ದಾರೆ. ಅದರಲ್ಲೇನು ದೊಡ್ಡ ವಿಚಾರ ಅಲ್ಲಲ್ಲ. ನಾವೇನು ನಮ್ಮ ಅಭ್ಯರ್ಥಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅವರು ಬಿ ಜೆ ಪಿ ಅಭ್ಯರ್ಥಿನೇ ಅವರು. ಅವರೇನೋ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದರೆ ಅಥವಾ ಏನಾರ ಮಾಡಿದರೆ ನಾವು ನಮ್ಮ ಅಭ್ಯರ್ಥಿ ಅಂತ ಹೇಳ್ಬೋದಾಗಿತ್ತು. ತಪ್ಪೇನಿಲ್ಲ. ನನಗೇನಂದರೆ ಊರಿನ ಅಭಿವೃದ್ಧಿಗೆ, ಊರು ಉದ್ಧಾರ ಆಗಬೇಕು, ಆನೇಕಲ್ಲಲ್ಲಿ ಊರು ನೀಟಾಗಿರಬೇಕು, ನಾವೆಲ್ಲ ಸೇರಿ ಒಂದು ತೀರ್ಮಾನ ಮಾಡೋಣ ಅಂತ ಸಮಾನ ಮನಸ್ಕರು ಸೇರಿ ಇವತ್ತು ನಾವೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದೇವೆ ಅಂತ ನನಗೆ ತುಂಬ ಖುಷಿಯಾಗಿದೆ ಹೇಳಬೇಕು.